ಹೋರಾಟವನ್ನ ಮಾಡಿದ್ರು, ಅಧಿಕಾರಿಗಳ ಗಮನಕ್ಕೆ ತಂದ್ರು, ಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಈಗಾಗಲೇ ಆ ಯೋಜನೆ ಪರಿಪೂರ್ಣ ಒಂದು ಅರ್ಧ ಮುಗಿದು ನಮಗೆ ತುಮಕೂರು ಮತ್ತು ಸಿರಾಕ್ಕೆ ಬರುವಂತ ಹಂತದಲ್ಲಿ ಈಗ ಕಾಮಗಾರಿ ಪೂರ್ಣವಾಗಿ ಕಾಮಗಾರಿ ಮುಗಿದಿದೆ, ನೀರು ಬರಬೇಕಾಗಿದೆ. ಈ ವರ್ಷ ನೀರು ಬಂತು, ನೀರು ಬಂದರೂ ಕೂಡ ಆ ನೀರು ಸರಿಯಾಗಿ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ನೀರನ್ನ ವಾಣಿವಿಲಾಸಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇವತ್ತು ವಾಣಿವಿಲಾಸ ಸುಮಾರು 24 TMC ಅಷ್ಟು ನೀರು ಇವತ್ತು ತುಂಬಿರ್ತಕ್ಕಂಥದ್ದು. ಅಂದಿನ ಮಹಾರಾಜರು ಕಟ್ಟಿದಂತ ಆ ಡ್ಯಾಮ್ಗೆ 24 TMCನ ನೀರು ಹರಿಸಿರ್ತಕ್ಕಂಥದ್ದು ಬಹುಶಃ ಇದು ಮೂರನೇ ವರ್ಷ ಅಂತೇಳಿ, 22ನೇ ಒಂದ್ಸರಿ, ಈಗ ಒಂದ್ಸರಿ, ಮತ್ತೆ ಹಿಂದೆ ಒಂದ್ಸರಿ, 3 ವರ್ಷ ಮಾತ್ರ ಕೋಡಿ ಬೀಳೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಭದ್ರಾ ಮೇಲ್ದಂಡೆ ಯೋಜನೆ ಪರಿಪೂರ್ಣವಾಗಿ ಮುಗಿಬೇಕಾದಾಗ ನನ್ನ ಉದ್ದೇಶನೂ ಅದೇ ಆಗಿತ್ತು. ನಾನು ದೆಹಲಿಯಲ್ಲಿ ವಿಶೇಷ ಪ್ರತಿನಿಧಿಯಾಗಿ ಜವಾಬ್ದಾರಿಕೆಯನ್ನು ತೆಗೆದುಕೊಂಡಾಗ ನಾವು ಅನೇಕ ಬಾರಿ ನೀರಾವರಿ ಸಚಿವರು, ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲರನ್ನೂ ಕೂಡ ಸೇರಿ ನಾವು ಅಲ್ಲಿ ಪ್ರಯತ್ನವನ್ನ ಮಾಡಿದ್ವಿ. ಎಲ್ಲ ಒಂದು ಕಡೆಗೆ ರಾಜಕೀಯದಲ್ಲಿ ಏನಾಗಿದೆ ಅಂದ್ರೆ, ಒಂದು ಚುನಾವಣೆಗಳ ಪೂರ್ವದಲ್ಲಿ ನಾವು ಜನರುಗಳಿಗೆ ಏನು ಮತವನ್ನ ವಚನವನ್ನ ಕೊಟ್ಟಿರ್ತೀವಿ ಅಂತಕ್ಕಂಥದ್ದನ್ನ ಬಹುತೇಕದವರು ಎಲ್ಲ ಪಕ್ಷದವರು ಕೂಡ ಮರೆಯುವಂತ ಕೆಲಸ ಆಗ್ತದೆ. ಇವತ್ತು ಎಲ್ಲ ಒಂದು ಕಡೆಗೆ ಆ ಆ ಯೋಜನೆಗೆ ಪ್ರೋತ್ಸಾಹವನ್ನ ಕೊಟ್ಟಂತ ಸಂದರ್ಭದಲ್ಲಿ ಯೋಜನೆ ಮುಗಿಬೇಕಾಯ್ತು, ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು, ಆದ್ರೂ ಕೂಡ ಇನ್ನು ಮುಗಿಯೋದಕ್ಕೆ ಸಾಧ್ಯ ಆಗಿಲ್ಲ. ಈ ರಾಜಕೀಯ ಜಂಜಾಟದಲ್ಲಿ ಒಂದು ಗೊಂದಲದ ಗೂಡಾಗಿದೆ. ಹಾಗಾಗಿ ಎಲ್ಲ ಒಂದು ಕಡೆಗೆ ಒಂದು ಸ್ಪಷ್ಟವಾದಂತ ನಿರ್ಧಾರವನ್ನು ತೆಗೆದುಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಕೂಡ ನಾವು ವಾಸ್ತವ ಇರತಕ್ಕಂಥ ಸಂಗತಿ ಅನ್ನುವಂತಕ್ಕಂಥದನ್ನ ತಿಳಿಸಿದ್ದೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಯಾವುದೇ ರೀತಿಲಾದ್ರೂ ಕೂಡ ಅದನ್ನ ಜನಗಳ ಮುಂದೆ ಬಂದು ಹೇಳೋದಕ್ಕೆ ಹೆಚ್ಚಾಗಿ ಆ ಯೋಜನೆಗಳನ್ನ ಮುಗಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಆ ಯೋಜನೆಗಳನ್ನ ಆದಷ್ಟು ಮುಗಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾದಾಗ ಇವತ್ತು ಸ್ವಾಮೀಜಿಗಳ ಮತ್ತು ಪರಮಾತ್ಮನ ಆಶೀರ್ವಾದ ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದ್ರ ಜೊತೆಗೆ ಅದೇ ರೀತಿಯಾಗಿ ಎತ್ತಿನೊಳೆನೂ ಕೂಡ ನಮಗೆ ಒಂದು ರೀತಿಯಾಗಿ ಕುಡಿಯೋ ನೀರಿಗೆ ಒಂದು ವರದಾನ ಆಗ್ತಕ್ಕಂಥ ರೀತಿಯಲ್ಲಿ ಯೋಜನೆ ಬರ್ತಾ ಇದೆ. ಇವತ್ತು ಸಿರಾಕು ಕೂಡ ಎಲ್ಲ ಹಳ್ಳಿಗಳಿಗೂ ಕೂಡ ನೀರು ಕೊಡ್ತಕ್ಕಂಥ ಯೋಜನೆ ಕೂಡ ತಯಾರಾಗಿರ್ತಕ್ಕಂಥದ್ದು. ಅದನ್ನ ಯೋಜನೆ ಇವತ್ತು ಮಂಜೂರಾತಿಯನ್ನ ಆದಷ್ಟು ಬೇಗ ಅಂದ್ರೆ ಇನ್ನು 2-3 ತಿಂಗಳಲ್ಲಿ ಮಂಜೂರಾತಿಯನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ನನ್ನ ಬಾಲೆಗೆ ಬಿದ್ದಿದೆ, ಅದನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮುಂದೆ ಇವತ್ತು ಸಿರಾದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಆ ಶಾಶ್ವತವಾಗಿ ಬರಗಾಲದ ಮುಕ್ತವಾಗಿರ್ತಕ್ಕಂಥ ತಾಲೂಕು ಅಂತ ಹೇಳಿ ಆಗ್ಬೇಕಾದಾಗ ಈ ಎಲ್ಲ ನದಿಗಳ ನೀರು ಇಲ್ಲಿ ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಈಗ ಒಂದು ಬಂದಿದೆ, ಇನ್ನು 2 ಬರೋದ್ರಲ್ಲಿದೆ, ಬಂದಾಗ ಬರ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇದೆಲ್ಲದೂ ಕೂಡ ನಾವು ಈಗ ಸ್ವಾಮೀಜಿಗಳಿಗೆ 46 ವರ್ಷ. 46 ವರ್ಷ ಅಂದಾಗ ನಾವೇನ್ ತಿಳ್ಕೋಬೇಕು ಅಂದ್ರೆ, 46 ವರ್ಷ ಅಂತ ಸಂಭ್ರಮ ಪಡ್ತಕ್ಕಂಥದ್ದಲ್ಲ. ಅಂದ್ರೆ ನಾವೆಲ್ಲ ಒಂದು ಕಡೆಗೆ ನಮ್ಮ ಆಯಸ್ಸು ತುಂಬ್ತಾ ಇದೆ. ನಾನು 76 ಅಂತಂದ್ರೆ ನಾನು ಹತ್ತಿರಕ್ಕೆ ಎಲ್ಲೋ ಒಂದು ಕಡೆಗೆ ಕಾಲಗರ್ಭವನ್ನು ಸೇರೋದಕ್ಕೆ ಹತ್ತಿರಕ್ಕೆ ಹೋಗ್ತಾ ಇದೀವಿ. ಅದೇ ರೀತಿಯಾಗಿ ವಯಸ್ಸು ಆದಂಗೆ ಆದಂಗೆ, ದಿನ ಕಳೆದಂಗೆ ನಾವು ಹತ್ತಿರಕ್ಕೆ ಹೋಗ್ತೇವೆ. ಆದ್ರೆ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿಗಳನ್ನ, ಯಾರ್ಯಾರಿಗೆ ಯಾವ್ಯಾವ ಜವಾಬ್ದಾರಿಗಳಿರುತ್ತೆ ಆ ಜವಾಬ್ದಾರಿಗಳನ್ನ ನಿರ್ವಹಿಸಿದಾಗ ಮಾತ್ರ ಇವತ್ತು ಅದು ಮುಂದಿನ ಪೀಳಿಗೆ ನೆನೆಸುವಂತ ಕೆಲಸವನ್ನು ಮಾಡುವಂತ ಕೆಲಸವನ್ನು ಮಾಡ್ಬೇಕಾಗ್ತದೆ. ಯಾರು ಕೂಡ ಶಾಶ್ವತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಕಾಲಗರ್ಭದಲ್ಲಿ ಸೇರ್ಬೇಕು. ಸೇರೋದಕ್ಕೆ ಮುಂಚೆ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿಕೆ, ಮುಂದಿನ ಪೀಳಿಗೆಯನ್ನು ಗುರಿಯನ್ನು ಇಟ್ಕೊಂಡು ಮುಂದಿನ ಪ್ರಕೃತಿಯನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನು ಮಾಡ್ಬೇಕಾಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾ, ಆ ರೀತಿಯಾಗಿ ಸಂಕಲ್ಪವನ್ನ ಮಾಡೋಣ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಿ ಆ ಕಾರ್ಯವನ್ನ ಸಿದ್ಧಿಯನ್ನ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಅದಕ್ಕೋಸ್ಕರ ಶ್ರೀ ಗುರುಗಳ ಮತ್ತು ಪರಮಾತ್ಮನ ಆಶೀರ್ವಾದವನ್ನು ಬೇಡಿ ನನ್ನ ಮಾತನ್ನು ಮುಗಿಸ್.